ಸ್ನೇಹಿತರೆ ನಮಸ್ಕಾರ. ನಾವು ಮೊದಲು ಪ್ರತಿ ವರ್ಷವೂ ದೀಪಾವಳಿ ದಿನ ಪಟಾಕಿ ಹೊಡಿಬೇಡಿ ಅಂತ ಹೇಳಿ ವಿಡಿಯೋ ಮಾಡ್ತಿದ್ವಿ. ಆದರೆ ಈ 2 ವರ್ಷದಿಂದ ಪಟಾಕಿ ಹೊಡಿಯೋದು ನಿಲ್ಲಿಸಬೇಡಿ, ಹೊಡೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಸುಮ್ಮನೆ ವೇಸ್ಟ್, ನಾವು ಹೊಡಿಬೇಡ್ರಿ ಅಂತ ಹೇಳೋ ಸುಮ್ಮನೆ ವೇಸ್ಟು. ಯಾಕಂದರೆ ನಮ್ಮ ಮಾತೇನು ಯಾರು ಕೇಳ್ಬಿಟ್ಟಾರಾ? ಏನು ನಿಮ್ಮಿಷ್ಟ, ನಿಮ್ಮ ಖುಷಿಗೆ ನೀವು ಹೊಡ್ಕೊಂತೀರಲ್ವಾ? ನಿಮ್ಮ ದುಡ್ಡು ನಿಮ್ಮ ಖುಷಿಗೆ ನೀವು ಹೊಡ್ಕೊಂತ ಇದ್ದೀರಿ. ಇದಕ್ಕೆಲ್ಲ ಕಾರಣನೂ ಹೇಳ್ತೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಸುಮಾರು ಇವಾಗ ಒಂದು 2 ವರ್ಷದಿಂದ ದೀಪಾವಳಿಗೆ ಪಟಾಕಿಯನ್ನು ಹೊಡೆಯುವುದನ್ನು ನಿಲ್ಸಕ್ಕೆ ಹೋಗಬೇಡಿ, ಇನ್ನೂ ಜಾಸ್ತಿ ಹೊಡ್ಕೊಳ್ಳಿ. ನಿಮ್ಮ ಖುಷಿಗೆ ನೀವು ಹೊಡ್ಕೊಂತ ಇದ್ದೀರಿ, ಪಕ್ಕದ ಮನೆಯವರ ಖುಷಿಗೆಲ್ಲ ನೀವು ಹೊಡ್ಕೊಂತಿರೋದು, ನಿಮ್ಮ ಖುಷಿಗೆ ನೀವು ಹೊಡ್ಕೊಂತ ಇದ್ದೀರಿ. ಅದೇ ರೀತಿ ನಿಮ್ಮ ಖುಷಿಗೇ ನಿಮ್ಮ ಮನೆ ಒಳಗಡೆ ಹೊಡ್ಕೊಳ್ರಿ, ನಿಮ್ಮ ಅಡುಗೆ ಮನೆಗಡೆ ಹೊಡ್ಕೊಳ್ರಿ, ನಿಮ್ಮ ಕೈಯಾಗಿಟ್ಟು ಎದೆ ಮೇಲೆ ಇಟ್ಕೊಂಡು ಹೊಡ್ಕೊಳ್ರಿ ನೋಡೋಣ. ನಿಮ್ಮ ಖುಷಿ ಅಲ್ವಾ? ನಿಮ್ಮ ಖುಷಿಗೆ ಖುಷಿ ಅಲ್ವಾ ಅದು? ನಿಮ್ಮ ಖುಷಿಗೆ ತಾನೇ ಹೊಡ್ಕೊಂತ ಇರೋದು. ಆದರೆ ದೀಪಾವಳಿ ಹಬ್ಬ ಏನಕ್ಕೆ ಮಾಡ್ತಾರೆ, ಯಾಕೆ ಮಾಡ್ತಾರೆ, ಯಾಕೆ ಮಾಡ್ತಿದ್ರು, ಯಾಕೆ ಮಾಡಿದ್ರು ಏನೂ ಗೊತ್ತಿಲ್ಲ. ಸುಮ್ಮನೆ ಹೊಡಿತಾ ಇರೋದೇ. ಪಟಾಕಿ ತರೋದು, ಊಟ ಇಲ್ಲ ಅಂದರೂ ಹೋಗಿ 4 ಬಾಕ್ಸ್ ಪಟಾಕಿ ತರೋದು, ಊಟ ಇಲ್ಲ ಅಂದರೂ ಹೋಗಿ 4 ಬಾಕ್ಸ್ ಪಟಾಕಿ ತರೋದು, ಹೊಡಿಯೋದು ಡಮ್ ಡಮ್ ಅಂತ ಹೇಳ್ಬಿಟ್ಟು ಎಲ್ಲ ಹೊಡೆದು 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 ಎಲ್ಲ. ಇವತ್ತೇನು ದೀಪಾವಳಿ ಒಂದೇ ಅಲ್ಲ, ದೀಪಾವಳಿ ಒಂದೇ ಹೊಡೆದು ಬಿಟ್ರೆ ಪೊಲ್ಯೂಷನ್ ಹೆಚ್ಚಾಗಲ್ಲ, ಏನಿಲ್ಲ. ಇವತ್ತು ಯಾಕೆ ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ದೀಪಾವಳಿಗೂ ಹೊಡಿತಾರೆ, ಯಾರು ಸತ್ತೋದ್ರೂ ಹೊಡಿತಾರೆ, ಯಾರು ಹುಟ್ಟಿದ್ರೂ ಹೊಡಿತಾರೆ, ಯಾರಾದರೂ ಬರ್ತಡೇ ಹೂ ಹೊಡಿತಾರೆ, ಗಣಪನ ಇಟ್ಟರೂ ಹೊಡಿತಾರೆ, ಗಣಪನ ತಗೊಂಡು ಹೋದ್ರೂ ಹೊಡಿತಾರೆ, ಇನ್ನೇನೋ ಕನ್ನಡ ರಾಜ್ಯೋತ್ಸವ ಅದನ್ನು ಮಾಡಿದ್ರು ಹೊಡಿತಾರೆ, ಅಣ್ಣ ಮುಂದೆ ಕುಂದ್ರಿಸಿದ್ರೆ ಕುಂದ್ರಿಸೋ ದಿನನೂ ಹೊಡಿತಾರೆ, ಮೆರವಣಿಗೆ ಮಾಡಬೇಕಾದ್ರೂ ಹೊಡಿತಾರೆ. ಇನ್ನೇನು ಸುಮ್ಮನೆ ಹೊಡಿಬೇಡ ಅಂತ ಯಾಕೆ ಹೇಳ್ಬೇಕು ನಾವು ಪಟಾಕಿನ? ಹೊಡ್ಕೊಳ್ರಿ, ಹೆಂಗೆ ಬೇಕಾದ್ರೂ ಹೊಡ್ಕೊಳ್ರಿ, ಆರಾಮಾಗಿ ಹೊಡ್ಕೊಳ್ರಿ ಪಾಪ, ಏನು ಮಾಡೋಕ್ಕಾಗಲ್ಲ. ನಿಮ್ಮ ಖುಷಿ, ನಿಮ್ಮ ಖುಷಿಗಲ್ವಾ? ಎಲ್ಲ ಹೊಡೆದು ಹೊಡೆದು ಆದಮೇಲೆ ಮನೇಲಿ ಒಂದು ಬೆಡ್ರೂಮಲ್ಲಿ ಒಂದು ದೊಡ್ಡದು ಪಟಾಕಿ ಹೊಡ್ಕೊಳ್ಳಿ, ಒಂದು ಹಾಲಲ್ಲಿ ಒಂದು ಪಟಾಕಿ ಹೊಡ್ಕೊಳ್ಳಿ, ಅಡುಗೆ ಮನೇಲಿ ಒಂದು ಪಟಾಕಿ ಹೊಡೀರಿ, ಬಚ್ಚಲ ಮನೆಗೂ ಒಂದು ಹೊಡ್ಕೊಳ್ಳಿ, ನಿಮ್ಮ ಖುಷಿ ಅಲ್ವಾ, ಹೊಡ್ಕೊಳ್ಳಿ. ದೀಪಾವಳಿ ಅಂದರೆ ಪಟಾಕಿ ಹೊಡೆಯೋದು, ಪಟಾಕಿ ಹೊಡೆಯೋದಂದ್ರೆ ದೀಪಾವಳಿ. ಈ ರೀತಿ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಅದು. ನಮ್ಮ ಕಡೆ ಭಾಗದಲ್ಲಂತೂ ದೀಪಾವಳಿ ಮಾಡ್ತಾನೆ ಇರಲಿಲ್ಲ, ಗೊತ್ತೂ ಇರಲಿಲ್ಲ. ಈಗೀಗ ಈ ಟಿವಿಗಳೆಲ್ಲ ಬಂದ್ಬಿಟ್ಟು ಎಲ್ಲ ಕಡೆಗೂ ದೀಪಾವಳಿ ಹಬ್ಬ ಮಾಡಕ್ಕೆ ಕುತ್ಕೊಂಡಿದ್ದಾರೆ. ಅಂದರೆ ಬರೀ ಪಟಾಕಿ ಹೊಡೆಯೋದು. ದೀಪಾವಳಿ ಹಬ್ಬ ಯಾಕೆ ಮಾಡಿದ್ರು, ಯಾಕೆ ಮಾಡ್ತಿದ್ರು, ಯಾಕೆ ಮಾಡ್ಕೊಂಬಂದ್ರು ಗೊತ್ತಿಲ್ಲ. ಕೆಲವರಿಗೆ 100ರಲ್ಲಿ 80 ಜನಕ್ಕೆ ಗೊತ್ತಿಲ್ಲ. ಏನೋ ದೀಪಾವಳಿ ಹೊಡ್ಕೊ ಪಟಾಕಿ ಹೊಡಿಯೋದು, ದೀಪಾವಳಿ ಅಂದ್ರೆ ಏನು ಪಟಾಕಿ ಹೊಡಿಯೋದು ಇಷ್ಟೇ. ನರಕಾಸುರ ರಾಕ್ಷಸರಿಗೆ ತುಂಬ ತೊಂದರೆ ಕೊಡ್ತಿದ್ನಂತೆ, ಸಿಕ್ಕಾಪಟ್ಟೆ ಬದುಕಕ್ಕೂ ಬಿಡ್ತಾ ಇರಲ್ವಂತೆ, ಅವ್ರನ್ನ ನೆಮ್ಮದಿಯಾಗಿರೋಕ್ಕೂ ಬಿಡ್ತಾ ಇರಲ್ವಂತೆ, ಹೋಗಿ ಹೋಗಿ ಹಂಗೆ ತುಳಿದು ತುಳಿದು ಸಾಯಿಸ್ಬಿಡೋಣಂತೆ. ಆ ನರಕಾಸುರನನ್ನ ಈ ರಾಕ್ಷಸರು ಸೇರ್ಕೊಂಡು ನರಕಾಸುರನನ್ನ ಸಾಯಿಸಿಬಿಟ್ರಂತ. ಅವಾಗ ಆ ಸಾಯಿಸಿದಾಗ ಈ ರಾಕ್ಷಸರು ದೀಪ ಹಚ್ಚಿ, ದೀಪಗಳನ್ನು ಹಚ್ಚಿ, ಅವ್ರ ಪಟಾಕಿ ಇರಲಿಲ್ಲ, ದೀಪಗಳನ್ನು ಹಚ್ಚಿ ಸಂಭ್ರಮಾಚರಣೆ ಮಾಡಿದ್ರಂತೆ. ಈಗ ಹಂಗಲ್ಲ, ಪಟಾಕಿ ಹಚ್ಚಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ದೀಪ ಹಚ್ಚಿ ಸಂಭ್ರಮ ಆಚರಣೆ ಮಾಡ್ತಾ ಇಲ್ಲ, ಪಟಾಕಿಗಳನ್ನು ಹಚ್ಚಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಅವಾಗೆಲ್ಲ ಒಳ್ಳೊಳ್ಳೆ ಅಡುಗೆ ಮಾಡ್ಕೊಂಡು ಊಟ ಮಾಡೋರು. ಈಗ ಊಟ ಇಲ್ದಿದ್ರೂ ಪರವಾಗಿಲ್ಲ, ನಾನು ಪಟಾಕಿ ಹೊಡಿಬೇಕು. ಊಟ ಇಲ್ಲದ್ರೂ ಪರವಾಗಿಲ್ಲ, ಉಪವಾಸ ಇದ್ದರೂ ಪರವಾಗಿಲ್ಲ, ನಾನು ಪಟಾಕಿ ಹೊಡಿಬೇಕು. 4 ಬಾಕ್ಸ್ ರೋಡಲ್ಲಿ ನಿಂತ್ಕೊಂಡು, ಬೀದಿಲಿ ನಿಂತ್ಕೊಂಡು, 4 ಜನಕ್ಕೆ ತೊಂದರೆ ಕೊಟ್ಕೊಂಡು ಪಟಾಕಿ ಹೊಡಿಬೇಕು ಅಷ್ಟೇ. ಈ ಥರ ಜನಗಳು ತಲೆಯಲ್ಲಿ ತುಂಬ್ಕೊಂಡು ತುಳ್ಕೊಬಿಟ್ಟೈತೆ. ಆಮೇಲೆ ಇನ್ನೊಂದು, ಉತ್ತರ ಭಾರತದವರು ಆ ಬೇವರ್ಸಿಗಳು ದಿವಾಳಿ ದಿವಾಳಿ ಅಂತಂದೇಳಿ ನಮ್ಮನ್ನು ದಿವಾಳಿ ಮಾಡಕ್ಕೆ ನಿಂತ್ಕೊಂಡವ್ರೆ ಉತ್ತರ ಭಾರತದವರು. ದಿವಾಳಿ, ಹ್ಯಾಪಿ ದಿವಾಳಿ, ದೀಪಾವಳಿ ಅನ್ನುವುದನ್ನು ದಿವಾಳಿ ಅಂತಂದು ಹಾಳು ಮಾಡ್ತಾ ಇದ್ದಾರೆ ಆ ಬೇವರ್ಸಿಗಳು ಉತ್ತರ ಭಾರತದವರು. ನಾವು ದಕ್ಷಿಣ ಭಾರತದವರು ಭಾಳ ಅದ್ಭುತವಾಗಿ ದೀಪಾವಳಿ ಹಬ್ಬವನ್ನು ದೀಪಾವಳಿಯ ಶುಭಾಶಯಗಳು, ಹ್ಯಾಪಿ ದೀಪಾವಳಿಯ ಶುಭಾಶಯಗಳು ಅಂತಂದೇಳಿ ನಾವೆಲ್ಲರೂ ಕೂಡ ಈ ರೀತಿ ಹಬ್ಬ ಮಾಡ್ತಾ ಇದ್ದೀವಿ. ಅವ್ರು ಹಂಗಲ್ಲ, ಹ್ಯಾಪಿ ದಿವಾಳಿ, ಹ್ಯಾಪಿ ದಿವಾಳಿ. ಕೆಲವು ಆ ಕಾಪಿ ಮುಂಡತ್ ನಾವು ನೋಡ್ಕೊಂಡು ನಮ್ಮ ಜನಗಳನ್ನು ಅದನ್ನು ಶುರು ಮಾಡ್ಕೊಂಡವೆ. ಆ ಕಾಪಿ ಮುಂಡತ್ ಅವಕ್ಕೇನೋ ಅರ್ಥ ಇಲ್ಲ, ಮಣ್ಣಿಲ್ಲ, ಏನೋ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಓಡಾಡ್ತವೆ. ಅವನ್ನ ನೋಡ್ಕೊಂಡು, ಆ ಕಾಪಿ ಮುಂಡತ್ ನಾವು ನೋಡ್ಕೊಂಡು ನಮ್ಮ ಜನಗಳು ಹ್ಯಾಪಿ ದಿವಾಳಿ, ಹ್ಯಾಪಿ ದಿವಾಳಿ. ಅಯ್ಯೋ ಕೆಪ್ರಗಳ, ಹ್ಯಾಪಿ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳಿ ನಿಮ್ಮ ಬಾಯಿ ಏನು ಬಿದ್ದೋಗ್ಬಿಡಲ್ಲ, ನಿಮ್ಮ ಬಾಯಿ ಏನು ಲಕ್ವ ಹೊಡಿಯಲ್ಲ, ನಿಮ್ಮ ಬಾಯಿ ಏನು ಕ್ವಾಶ್ ಹೊಡಿಯಲ್ಲ. ಹ್ಯಾಪಿ ದೀಪಾವಳಿ ಅಂದ್ರೇನು ನಿಮ್ದೇನು ಗಂಟು ಹೋಗುತ್ತಾ? ನಿಮ್ಮ ಬಾಯಿ ಏನು ಬಿದ್ದೋಗುತ್ತಾ? ನಿಮ್ಮ ಬಾಯಿ ಏನು ಸುಂಡ್ರು ಹೋಗುತ್ತಾ? ನಿಮ್ಮ ಬಾಯಿ ಏನು ನೆಗದಿ ಬಿದ್ದೋಗುತ್ತಾ? ದೀಪಾವಳಿ ಹಬ್ಬನ ದಿವಾಳಿ ಅನ್ಕೊಂಡು ಜನರನ್ನ ದಿವಾಳಿ ಮಾಡಕ್ಕೆ ನಿಂತ್ಕೊಂಡಿದ್ರಲ್ಲ ಉತ್ತರ ಭಾರತದವರ, ಥೂ, ನಿಮ್ಮ ಬಾಯಿಗೆ ಲಕ್ವ ಹೊಡಿಯ, ನಿಮ್ಮ ಬಾಯಿಗೆ ದಕ್ಷಿಣ ಭಾರತದವ್ರು ಸಗಣಿ ತುರ್ಕ. ದೀಪಾವಳಿ ಅಂದ್ರು ಯಾಕ್ರೋ ದೀಪಾವಳಿ ಅಂತ ದಿವಾಳಿ ದಿವಾಳಿ ಅಂತ ಸಾಯ್ತಾ ಇದ್ದೀರಾ? ನಮ್ಮ ದಕ್ಷಿಣ ಭಾರತನ ದಿವಾಳಿ ಮಾಡ್ತಾ ಇದ್ರಲ್ಲ ನೀವೆಲ್ಲ ಸೇರ್ಕೊಂಡು ಉತ್ತರ ಭಾರತದವರು. ನಿಮ್ಮ ಅಕ್ಕ ಮುಚ್ಚ ಕರೆಕ್ಟಾಗಿ ನ್ಯಾಯವಾಗಿ ದೀಪಾವಳಿ ಅಂತ ಬೊಗಳಿ, ನಿಮ್ಮ ಬಾಯಿಗೆ ಸಗಣಿ ಹಾಕ. ಎಲ್ಲರಿಗೂ ನಮಸ್ಕಾರ. ಪಟಾಕಿ ಹೊಡೆದು ಕಬಡ್ಡಿ ಮಾಡಿ, ದೀಪಾವಳಿ ಮಾಡಿ, ಏನು ಗಂಟು ಹೋಗಲ್ಲ. ಚೆನ್ನಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವಂತೂ ಪಟಾಕಿ ಹೊಡೆಯಲ್ಲ ಸ್ವಾಮಿ, ಅದ್ರ ಬದಲು ಹೊಟ್ಟೆಗೆ ಏನಾದ್ರು ತಿನ್ಕೊಂತೀವಿ. ನಮಸ್ಕಾರ.